Shivakumar, Abhijit, Kishore, Kishore, Kishore ಇಲ್ವಾ? K S Suresh, K S Suresh, Balakrishna, Balakrishna, Gangadhar, Gangadhara M V, Gangadhara M V, N Suresh, ನೀವೇನಾ? Santosh Kumar ಬಂದಿಲ್ವಾ? ಬಾ ಜನ.
ಇವತ್ತು ನೀಲಕಂಠನವರ ಪುಣ್ಯತಿಥಿಯ ದಿವಸ ಎಲ್ಲ ನಮ್ಮ ತಾಲೂಕಿನ ಯುವಕ ಮಿತ್ರರು ರಕ್ತದಾನವನ್ನು ಮಾಡಿದ್ದಾರೆ. ಎಲ್ಲಕ್ಕಿಂತ ರಕ್ತದಾನ. ರಕ್ತದಾನ ಅಂದ್ರೆ ಪ್ರಾಣವನ್ನು ಉಳಿಸುವಂತ ಒಂದು ರಕ್ತದಾನ. ನಾವಿವತ್ತು ಆಲ್ರೆಡಿ ಅರವತ್ತು ಪ್ಯಾಕೆಟ್ ಆಗಿದೆ, ಇನ್ನೂ ಒಂದು ನಲವತ್ತು ಆಗುತ್ತೆ ಅಂತ ಒಂದು ಇದೆ, ನೂರಿದೆ. ನೀಲಕಂಠಣ್ಣವರು ಒಬ್ಬರು ನಮ್ಮ ಜೊತೆಯಲ್ಲಿ ಹಿಂದೆ ಇದ್ದಾಗ ನೂರು ಜನ ರಕ್ತದಾನವನ್ನು ಕೊಟ್ಟು ನೂರು ಜನವನ್ನ ಬದುಕಿಸುವಂತ ರೀತಿಯಲ್ಲಿ ರಕ್ತದಾನ ಕೊಟ್ಟಿರೋದಕ್ಕೆ ಎಲ್ಲ ಯುವಕ ಮಿತ್ರರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ನಿಮಗೂ ಆರೋಗ್ಯ ಭಾಗ್ಯ ಚೆನ್ನಾಗಿರಲಿ. ರಕ್ತದಾನ ಮಾಡೋದು ತುಂಬಾ ಒಳ್ಳೆಯದು, ತುಂಬಾ ಉತ್ತಮವಾದಂಥದ್ದು. ಅದನ್ನ ಇನ್ನ ಹೆಚ್ಚಿಗೆ ಆರು ತಿಂಗಳಿಗೊಂದ್ಸಲಿ ನಾವು ರಕ್ತದಾನವನ್ನು ಮಾಡಬಹುದು. ಹೆಚ್ಚಿಗೆ ಮಾಡಿ ಅಂತ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತೀನಿ. ನೂರು ಜನ ಬ್ಲಡ್ ಕೊಟ್ರೆ ನೂರು ಪ್ರಾಣಗಳನ್ನ ನಾವು ಉಳಿಸಿದಂಗೆ, ನೂರು ಜನನ ಉಳಿಸ್ದಂಗೆ. ಒಂದು ಪ್ಯಾಕೆಟ್ ಮೂರು ಜನಕ್ಕೆ ಆಗುತ್ತೋ, ನಾಲ್ಕು ಜನಕ್ಕೆ ಹಾಕ್ಬೋದು, ಐದು ಜನಕ್ಕೆ ಹಾಕ್ಬೋದು, ಒಬ್ಬರಿಗೆ ಹಾಕ್ಬೋದು, ಹೇಳಕ್ಕಾಗೋದಿಲ್ಲ. ಆದ್ರೂ ನೂರು ಜನ ಉಳಿದಂಗೆ ಅಂತ ನಾವು ನೂರು ಜನ ನೂರು ಪ್ರಾಣಗಳಿಗೆ ಇವತ್ತು ಪ್ರಾಣವನ್ನ ಕೊಟ್ಟಿದ್ದೀವಿ. ಅದರಿಂದ ನಿಮಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ.